ಫಿಕೇಶನ್ ಕೊಡೋದಕ್ಕೆ ಇಷ್ಟಪಡ್ತಾ ಇದೀನಿ ಸೊ ನೆನ್ನೆಯಿಂದಾನು ಅಥವಾ ಮೊದಲಿಂದಾನು ಎರಡು ಇಶ್ಯೂ ಮಾತ್ರ ಇಲ್ಲಿ ಎದ್ದು ಕೇಳ್ತಾ ಇರೋದು ಒಂದು ಏನು ಅಂತಂದ್ರೆ ಆ ನಾವು ಯೂಸ್ ಮಾಡ್ತಾ ಇರೋ ಚೈನ್ ಬಗ್ಗೆ ಅದ್ರ ಬಗ್ಗೆ ಗೊಂದಲ ಇರೋದು ಎರಡನೇದು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬಗ್ಗೆ ಗೊಂದಲ ಇರೋದು ಸೊ ಎರಡನ್ನ ನಾನು ಕ್ಲಾರಿಫೈ ಮಾಡಿದ್ರೆ ಉಳಿದಿದೆಲ್ಲ ಡಿ ಸಿ ಸರ್ ಹೇಳಿದ್ದಾರೆ ಸೊ ಫಸ್ಟ್ ಗುಂಟರ್ಸ್ ಚೈನ್ ಸೊ ಗುಂಟರ್ಸ್ ಚೈನ್ ಆಲ್ ಓವರ್ ಇಂಡಿಯಾ ನಾಟ್ ಓನ್ಲಿ ಇನ್ ಕರ್ನಾಟಕ ಬರೀ ಕರ್ನಾಟಕದಲ್ಲ ಇಂಡಿಯಾದಲ್ಲಿ ಬ್ರಿಟಿಷ್ ಕಾಲದಿಂದನೂ ಗುಂಟ್ರಸ್ ಚೇನ್ ನ ಯೂಸ್ ಮಾಡ್ತಾ ಇದ್ದಾರೆ ಸೊ ಯಾವ ಚೈನ್ ಯೂಸ್ ಮಾಡಿದ್ರು ಅಳತೆ ಎಷ್ಟಿರ್ಬೇಕು ಅಷ್ಟಿದ್ದೇ ಇರುತ್ತೆ ಸೊ ಅದರಲ್ಲಿ ತಕ್ರಾರು ಎತ್ತೋದಂತದು ಮಾತೇ ಇಲ್ಲ ಸೊ ಈ ತಕ್ರಾರು ಮೊದಲು ಎರಡ್ ಸಾವಿರದ ಹತ್ತರಲ್ಲಿ ಎರಡ್ ಸಾವಿರದ ಹದಿಮೂರಲ್ಲಿ ಎತ್ತಿದ್ರು ಈ ಈ ವಿಷಯವನ್ನ ಸೊ ಈ ವಿಷಯ ಬಗ್ಗೆ ಕ್ಲಾರಿಫಿಕೇಶನ್ ಗವರ್ಮೆಂಟ್ ಕೊಟ್ಟಿದೆ ಯಾವ ರೀತಿ ನಾವು ಚೈನ್ಸ್ ನ ಯೂಸ್ ಮಾಡಬೇಕು ಗುಂಟಸ್ ಚೇನ್ ಅಲ್ಲೇ ನೀವು ಸರ್ವೆಯನ್ನ ಮಾಡತಕ್ಕದ್ದು ಅದರಲ್ಲಿ ಯಾವುದೇ ಎರರ್ಸ್ ಇಲ್ಲ ಅಂತ ಕೊಟ್ಟಿದೆ ಪ್ರಿನ್ಸಿಪಲ್ ಸೆಕ್ರೆಟರಿ ಫಾರೆಸ್ಟ್ ಭೂ ದಾಖಲೆ ಸೆಕ್ರೆಟರಿಗೂ ಬರ್ದಿದ್ದಾರೆ ಸೊ ಅವರು ರೆವೆನ್ಯೂ ಅವ್ರಿಗೂ ಬರ್ದಿದ್ದಾರೆ ಸೊ ಗುಂಟಸ್ ಚೈನ್ ಅಲ್ಲಿ ಯಾವ ಯಾವ್ದೇ ಅಳತೆ ಮಾಡಿದ್ರು ಎಲ್ಲೂ ತಪ್ಪಾಗೋದಿಲ್ಲ ದಟ್ ಈಸ್ ದ ಒನ್ ಕ್ಲಾರಿಫಿಕೇಶನ್ ಎರಡನೇದು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬಗ್ಗೆ ಕೇಳ್ತಾ ಇದ್ದಾರೆ ಸೊ ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಸೆಟಲ್ ಇಲ್ಲಿ ನಮ್ಗೆ ಇಶ್ಯೂ ಇರೋದು ಹೊಸ ಹುಡ್ಡೆಯ ಸರ್ವೆ ನಂಬರ್ ಒಂದು ಮತ್ತೆ ಎರಡು ಸೊ ಒಂದು ಮತ್ತೆ ಎರಡು ಫಾರೆಸ್ಟ್ ಒಳಗಡೆ ಇರೋಂತದು ಅರ್ಥ ಆಯ್ತಾ ಸೆಟಲ್ಮೆಂಟ್ ಅಂತಂದ್ರೆ ಸೊ ಅದು ಫಾರೆಸ್ಟ್ ನ ಬಿಟ್ಟು ನೋಟಿಫಿಕೇಶನ್ ಬೌಂಡ್ರಿ ಏನ್ ಮಾಡ್ತೀವಿ ಅವಾಗ ಕೆಲವೊಂದು ಸರ್ವೆ ನಂಬರ್ನ ಬಿಟ್ಟು ಹೋಗುತ್ತೆ ಸೊ ಬಿಟ್ಟು ಹೋಗಿರೋದು ಸರ್ವೆ ನಂಬರ್ಸೇ ಬೇರೆ ನಾವು ಇಶ್ಯೂ ಇರೋ ಸರ್ವೆ ನಂಬರ್ಸೇ ಬೇರೆ ಸೊ ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಅದು ಇದಕ್ಕೆ ಅವಶ್ಯಕತೆನೇ ಇಲ್ಲ ಇದು ಇಶ್ಯೂ ಇರೋದು ಫಾರೆಸ್ಟ್ ಒಳಗಡೆ ಸೆಟಲ್ಮೆಂಟ್ ಇಶ್ಯೂ ಯಾವಾಗ ಬರುತ್ತೆ ಅಂತಂದ್ರೆ ಸೊ ಅದು ಏನಾದ್ರೂ ಹೊರಗಡೆ ಇಶ್ಯೂ ಏನಾದ್ರೂ ಬೇರೆ ಸರ್ವೆ ನಂಬರ್ಸ್ಗೆ ಏನಾದ್ರು ತೊಂದ್ರೆ ಆದ್ರೆ ಅವಾಗ ಆ ಮ್ಯಾಪ್ ನಾವು ಯೂಸ್ ಮಾಡ್ಕೋಬೇಕೆ ಹೊರತು ಇದು ಇಶ್ಯೂ ಇರೋದು ಫಾರೆಸ್ಟ್ ಒಳಗಡೆ ಇರೋದ್ರಿಂದ ಸೊ ಇದು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬೇಕಾಗಿಲ್ಲ ಅಂತ ಪಕ್ಷದಲ್ಲೂ ಬೇಕೇ ಬೇಕು ಅಂದ್ರೂ ಇವಾಗ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ಇದರಲ್ಲಿ ಯಾರ್ಯಾರಿಗೆ ಸೆಟಲ್ಮೆಂಟ್ ಮಾಡಿದೆ ಅಂತ ಆಗ್ಲೇ ಎಫ್ ಎಸ್ ರಿಪೋರ್ಟ್ ನನ್ನ ಹತ್ರ ಇದೆ ಅದ್ರ ಪ್ರಕಾರ ಎಕ್ಸ್ಟೆಂಟು ಇದೆ ಇವಾಗ್ಲೂ ಕೂಡ ನಾವು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ನಾವು ಮಾಡ್ಬೋದು ನಮ್ ನಮ್ಮಲ್ಲಿ ಇಲ್ಲ ಅಂದಾಗ ಅದೊಂದು ಕ್ಲಾರಿಫಿಕೇಶನ್ ಕೊಡ್ತೀನಿ ಸೊ ಅದು ಇಲ್ಲ ಅಂದ್ರೆ ಇಲ್ಲ ಅನ್ನೋದು ದೊಡ್ಡ ವಿಷಯ ಏನಲ್ಲ ಅದನ್ನ ನಾವು ಮತ್ತೆ ರೀಕ್ರಿಯೇಟ್ ಮಾಡ್ಬೋದು ಮತ್ತೆ ಅದು ರೀಕ್ರೇಟ್ ಯಾವ ರೀತಿ ಮಾಡ್ಬೇಕು ಅಂತ ಸರ್ಕಾರ ನಮ್ಗೆ ಆದೇಶನೂ ಕೊಟ್ಟಿದೆ ಯಾವ ರೀತಿ ನಾವು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಇಲ್ದಿದ್ದಾಗ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಆದೇಶ ಇದೆ ಅದ್ರ ಪ್ರಕಾರನೂ ನಾವು ಇವಾಗ್ಲೂ ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬೇಕೇ ಬೇಕು ಅಂತ ಅಂದಾಗ ನಾವ್ ಇವಾಗ್ಲೂ ಕೂಡಾನು ಮಾಡ್ಬೋದು ಯಾವ್ದು ಪ್ರಕಾರ ಈಗಾಗಲೇ ಅದ್ರ ರೈಟ್ಸ್ ನ ಯಾರಿಗೆ ನಾವು ಕೊಟ್ಟಿದೀವಿ ಎಷ್ಟು ಎಕ್ಸ್ಟೆಂಟ್ ಕೊಟ್ಟಿದೀವಿ ಅನ್ನೋದ ಕಂಪ್ಲೀಟ್ ದಾಖಲೆ ಇದೆ ಅವ್ರ ಹೆಸರು ಕೂಡ ಇದೆ ಅವ್ರ ಎಕ್ಸ್ಟೆಂಟು ಇದೆ ಯಾವ ಕಡೆ ಕೊಟ್ಟಿದೀವಿ ಅನ್ನೋದು ಇದೆ ಸೊ ಅದನ್ನ ನಾವು ಮಾಡ್ಬೋದು ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಅವಶ್ಯಕತೆ ಇಲ್ಲ ಯಾಕಂದ್ರೆ ಏನು ಒತ್ತುವರಿ ಆಗ್ತಾ ಇದೆ ಏನ್ ತಕ್ರಾರಾಗಿದೆ ಫಾರೆಸ್ಟ್ ಒಳಗಡೆ ಇದೆ ಸೊ ನೋಟಿ ನೋಟಿಫಿಕೇಶನ್ ಅಂದ ತಕ್ಷಣ ಸೊ ಅದನ್ನೆಲ್ಲನು ಸೆಟಲ್ ಮಾಡಿ ಬೌಂಡ್ರಿನ ಮಾರ್ಕ್ ಮಾಡಿರ್ತಾರೆ ನಮ್ಗೆ ಇಶ್ಯೂ ಇರೋದು ಬೌಂಡ್ರಿ ಒಳಗೆ ಅರ್ಥ ಆಯ್ತಾ ಸೆಟ್ಲ್ಮೆಂಟ್ ಇರೋದು ಬೌಂಡ್ರಿ ಹೊರಗಡೆ ಅದು ಇದಾಗಿರೋದು ಸೊ ಇದು ಏನು ಇಲ್ಲ ಸುಮ್ಮನೆ ಇಟ್ ಇಸ್ ಜಸ್ಟ್ ಏನ್ ಒಂದು ಇಶ್ಯೂ ಒಂದು ವಾದಕ್ಕೆ ಕಾರಣ ಹೊರತು ಬೇರೆ ಏನು ಇಲ್ಲ ಸೊ ಗುಂಟರ್ ಚೇನ್ ಈಸ್ ಆಲ್ಸೋ ಪರ್ಫೆಕ್ಟ್ ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಇಲ್ಲ ಅಂದ್ರೂನು ವಿ ಕ್ಯಾನ್ ಕಮ್ ಟು ಎ ಕನ್ಕ್ಲೂಷನ್ ಸೊ ಇಲ್ಲ ನಮಗೆ ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಬೇಕೇ ಬೇಕು ಅಂತಂದ್ರೆ ಇವಾಗ್ಲೂ ಕೂಡ ನಾವು ಅದನ್ನ ಮ್ಯಾಪ್ನ ನಾವು ಮಾಡಬಹುದು ಅದು ಎಲ್ಲ ನಮ್ಮ ನಾವು ಕೆಲವೊಂದು ಕೋಆರ್ಡಿನೇಟ್ಸ್ ನಾವು ಗುರುತಿಸಿದ್ವಿ ಆ ಇವನ್ ಡಿ ಡಿ ಎಲ್ ಆರ್ ಕೂಡ ಮತ್ತೆ ನಮ್ಮ ರೆವೆನ್ಯೂ ಸಿಬ್ಬಂದಿಗಳು ಕೂಡ ಅದೇ ಕೋಆರ್ಡಿನೇಟ್ಸ್ ಇಟ್ಕೊಂಡು ಮಾಡಿದೀವಿ ಆ ಜಿ ಪಿ ಎಸ್ ಅದು ರೋವರ್ಸ್ ಎಲ್ಲ ಇಟ್ಕೊಂಡು ಮಾಡಿದ್ದಾರೆ ಅದು ಯಾವಾಗ ಫೈನಲ್ ಮ್ಯಾಪ್ ಬರುತ್ತಲ್ಲ ಎಷ್ಟು ಪರ್ಸೆಂಟ್ ವ್ಯತ್ಯಾಸ ಇದೆ ಅಥವಾ ವ್ಯತ್ಯಾಸ ಇಲ್ಲ ಅದು ಅವಾಗಲೇ ಗೊತ್ತಾಗುತ್ತೆ ನಮ್ಮ ಪರವಾಗಿ ಅದು ಎನ್ಕ್ರೋಚ್ಮೆಂಟ್ ಆಗಿದೆ ಅದಕ್ಕೆ ನಾವು ಇದಕ್ಕೋಸ್ಕರ ನಾವು ಇದು ಮಾಡ್ತಾ ಇರೋದು ಸರ್ವೆ ನಂಬರ್ ಒನ್ ಮುನ್ನೂರ ಹದಿನೈದು ಎಕರೆ ಅದು ಇದೆ ಸೊ ಸರ್ವೆ ನಂಬರ್ ಎರಡರಲ್ಲಿ ಎಕರ್ಸ್ ನಮ್ಗೆ ಇರಲೇಬೇಕು ನನ್ಗೆ ಒತ್ತುವರಿ ಇದೆ ಅಂತ ಅನ್ಸಿದೆ ಬರ್ಲಿ ಸೊ ಅದನ್ನ ಅದನ್ನ ಕರೆಕ್ಟ್ ಆಗಿ ನಮ್ಮ ಬೌಂಡ್ರಿಗೆ ಮತ್ತೆ ಇದ್ರ ಬೌಂಡ್ರಿ ಬಗ್ಗೆ ಗೊತ್ತಾಗುತ್ತೆ ನಮ್ಗೆ ಸಂಪೂರ್ಣವಾಗಿ ಎಷ್ಟಾಗಿದೆ ಏನಾಗಿದೆ ಅದೆಲ್ಲ ಅವಾಗ್ಲೇನೆ ಗೊತ್ತಾಗೋದು ಅದ ನಂತರ ಮುಂದಿನ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ ಹೊಸ ಹುಡ್ಡ ಸರ್ವೆ ನಂಬರ್ ಒನ್ ಅಲ್ಲಿ ಅಹ್ ಮುನ್ನೂರ ಹದಿನೈದು ಪಾಯಿಂಟ್ ತ್ರೀ ಟೂ ಎಕ್ರೆಸ್ ಇರ್ಬೇಕು ಮತ್ತೆ ಸರ್ವೆ ಹೊಸ ಹುಡ್ಡ ಎರಡರಲ್ಲಿ ನೂರ ಹದಿಮೂರು ಎಕ್ರೆ ಇರಬೇಕು ಮಾರ್ಕ್ ಮಾಡಿದೀವಿ ಅಷ್ಟು ಮ್ಯಾಪ್ ಅಲ್ಲಿ ಮಾರ್ಕ್ ಆಗಬೇಕು ಎಕ್ಸ್ಟೆಂಟು ಮಾರ್ಕ್ ಆಗ್ಬೇಕು ಅದ್ರ ಜೊತೆಗೆ ಒತ್ತುವರಿ ಎಷ್ಟಾಗಿದೆ ಅಂತಾನು ಮಾರ್ಕ್ ಆಗ್ಬೇಕು ಇದು ಮೂರು ಮಾರ್ಕ್ ಆಗಿ ನಮ್ಗೆ ಮ್ಯಾಪ್ ಪ್ರೊಡ್ಯೂಸ್ ಆಗ್ಬೇಕು ಅಡಿ ನೋಡಿದಾಗಲೇ ಹೇಳಕ್ಕಾಗೋದು ನೋಡಿ ನಾನು ಕೋಆರ್ಡಿನೇಟ್ಸ್ ಅದೆಲ್ಲ ಬರುತ್ತೆ ಮೂರು ದಿನದಲ್ಲಿ ಅವಾಗ ನನ್ಗೆ ಅದ್ರ ಬಗ್ಗೆ ಸ್ಪಷ್ಟತೆ ನಾನು ಕೊಡ್ತೀನಿ ನಂದೇನು ಆಕ್ಷೇಪಣೆ ಇರ್ಲಿಲ್ಲ ಏನೂ ಇರಲಿಲ್ಲ ಆಕ್ಷೇಪಣೆ ಅಂತೂ ಏನು ಇರಲಿಲ್ಲ ನನಗೆ ಸರ್ವೆ ಕರೆಕ್ಟ್ ಆಗಿ ಮಾಡಿದ್ದಾರೆ ರಮೇಶ್ ಅವರು ಸಾವಿರದ ಒಂಬೈನೂರ ನಲ್ವತ್ನಾಲ್ಕು ಅವಾಗ್ಲೇ ಆಗೋಗಿದೆ ಮತ್ತೆ ಅದನ್ನೇ ಮಾಡೋದೇ ಕೆಲವೊಂದ್ ಕಡೆ ಏನಾಗುತ್ತೆ ಅದು ಮ್ಯೂಟೇಶನ್ ಆಗಬೇಕು ಅದು ಯಾವಾಗ ಫಾರೆಸ್ಟ್ ಅಂತ ಆದ ತಕ್ಷಣನೇ ಅದನ್ನ ಮ್ಯೂಟೇಶನ್ ಮಾಡ್ಕೊಡ್ಬೇಕು ರೆವೆನ್ಯೂ ಡಿಪಾರ್ಟ್ಮೆಂಟ್ ಅದು ರೆವೆನ್ಯೂ ಡಿಪಾರ್ಟ್ಮೆಂಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಟ್ಟಿಗೆ ಸೇರಿ ಇವೆಲ್ಲ ದಾಖಲಾತಿಗಳನ್ನ ಮಾಡ್ಬೇಕು ಬರೀ ಅರಣ್ಯ ಇಲಾಖೆಗೆ ಮಾತ್ರ ಅದನ್ನ ಸೀಮಿತ ಅಂತ ಹೇಳಕ್ ಬರಲ್ಲ ಆಮೇಲೆ ಇದು ಅಷ್ಟೇ ಫಾರೆಸ್ಟ್ ಸೆಟಲ್ಮೆಂಟ್ ಮ್ಯಾಪ್ ಅಂತ ಏನ್ ಹೇಳ್ತಾ ಇದ್ದೀರಾ ಕಸ್ಟೋಡಿಯನ್ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅದು ಯಾವಾಗ್ಲೂ ನಮ್ಮ ಹತ್ರನೇ ಇರಬೇಕು ಅಂತ ಏನಿಲ್ಲ ನಮ್ಮ ಹತ್ರ ಇಲ್ಲ ಅಂತಂದ್ರೆ ಒಂದ್ ಕಾಪಿ ಅವ್ರ ಹತ್ರನು ಇರ್ಬೇಕು ಸೊ ಆತರ ಇಟ್ ಇಸ್ ಲೈಕ್ ದಟ್ ಇಬ್ರು ಕಸ್ಟೋಡಿಯನ್ ಫಾರ್ ದ ಗವರ್ಮೆಂಟ್ ಲ್ಯಾಂಡ್ಸ್ ಅದನ್ನ ದಾಖಲೆಗಳು ಎರಡು ಕಡೆನೂ ಇರ್ಬೇಕು